ಹೆಣ್ಮಕ್ಳು ನಮ್ಮ ಐದು ಗ್ಯಾರಂಟಿಯಿಂದ ದಾರಿ ತಪ್ತಾ ಇದ್ದಾರೆ ನಮ್ಮ ಮಕ್ಕಳು ಅಂತ ಹೇಳಿದ್ರೆ ನಾನು ಅವ್ರಿಗೆ ಕ್ಷಮಾಪಣೆ ಕೇಳು ಅಂತ ಹೇಳೋದಿಲ್ಲ. ಎನ್ ಡಿ ಎ ಅವರು ಪ್ರಧಾನಮಂತ್ರಿಗಳು, ಈ ದೇಶದ ಪ್ರಧಾನಮಂತ್ರಿಗಳು ನಿರ್ಮಲಾ ಸೀತಾರಾಮನ್, ಸ್ಮೃತಿ ಇರಾನಿ ಇರಾನಿ
ಜಾಕಿ ಸಿಡಿ.
ಅವರೆಲ್ಲ ಇದಕ್ಕೆ ಉತ್ತರ ಕೊಡಬೇಕು. ಇಂಥವ್ರನ್ನ ನೀವು ಎನ್ ಡಿ ಎಲ್ಲಿ ಸೇರಿಸ್ಕೊಂಡು ನಮ್ಮ ಹೆಣ್ಮಕ್ಳು, ನಮ್ಮ ತಾಯಂದಿರಿಗೆ, ನನ್ನ ತಂಗಿದಿರಿಗೆ, ನನ್ನ ಅಕ್ಕದಿರಿಗೆ ಯಾರು ಬದುಕನ್ನ ಕಟ್ಕೊಳ್ತಾ ಇದ್ದಾರೆ ಅಂಥವ್ರಿಗೆ ಈ ರೀತಿ ಅಪಮಾನ ಮಾಡೋದಿದೆಯಲ್ಲ, ಯಾರು ಕೂಡ ಇದಕ್ಕೆ ಕ್ಷಮಿಸಲಿಕ್ಕೆ ಸಾಧ್ಯ ಇಲ್ಲ. ನನಗೆ ತಡ್ಕೊಳಕ್ ಆಗ್ತಾ ಇಲ್ಲ ಆ ದುಃಖ. ಆದ್ರೆ ನೀವು ಅವ್ರು ಹೇಳ್ದಂತೆ ನಿಮ್ಮ ಹೋರಾಟಕ್ಕೆ ನಾನು ಅಡ್ಡ ಬರುವುದಿಲ್ಲ. ಆದ್ರೆ ನೀವು ನಿಮ್ಮ ಮಾತಿನಲ್ಲಿ ಅವ್ರ ರೀತಿ ನಿಮ್ಮ ನೋವಿನ ಮಾತಿನಲ್ಲಿ ಬಹಳ ಯೋಚನೆ ಮಾಡಿ ಮಾತಾಡ್ಬೇಕು. ನಾವು ಯಾರಿಗೇನ್ ಗೌರವ ಕೊಡ್ಬೇಕು ಗೌರವ ಕೊಡ್ಬೇಕು. ಇದು ಬರೀ ಹೆಣ್ಮಕ್ಳಿಗಾದಂತ ಅವಮಾನ ಅಲ್ಲ, ಇಡೀ ನಮ್ಮ ಮಾನವೀಯ ಸಮುದಾಯಕ್ಕೆ. ಇದಕ್ಕೆ ನಾನು ಕುಮಾರಸ್ವಾಮಿನ ಉತ್ತರ ಕೇಳೋದಿಲ್ಲ, ಕ್ಷಮಾಪಣೆ ಕೊಡೋದು ಹೇಳೋದಿಲ್ಲ. ಈ ದೇಶದ ಪ್ರಧಾನಮಂತ್ರಿಯವರೇ ಇದಕ್ಕೆ ಉತ್ತರವನ್ನ ಕೊಡ್ಬೇಕು. ಬೇಕಾದ್ರೆ ಅವ್ರು ಮಡಿಕೊಳ್ಳಿ, ನಮ್ಗೇನ್ ಅಭ್ಯಂತರ ಇಲ್ಲ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಅವರೇ ಇದಕ್ಕೆ ಉತ್ತರ ಮಾಡ್ಬೇಕು. ನಾನು ನನ್ನ ತಾಯಂದಿರಿಗೆಲ್ಲ ಕೂಡ ನಿಮ್ಮ ಹೋರಾಟ ಬಹಳ ಗೌರವಯುತವಾಗಿರ್ಲಿ ಅಂತ ಹೇಳ್ತಾ ನಾನು. ನಾವು ಸರ್ಕಾರದ ಹಣ, ಜನ ಇವತ್ತು ಲೂಟಿ ಆಗ್ತಾ ಇದ್ದ ಹಣನ ತಪ್ಪಿಸ್ಬಿಟ್ಟು ನಾವು ಈ ಹಣವನ್ನ ಬಜೆಟ್ ಅಲ್ಲಿ ಇಟ್ಬಿಟ್ಟು ಹಣವನ್ನ ಕೊಡ್ತಾ ಇದೀವಿ.
ಸ್ವಲ್ಪ ಬ್ಯಾಕ್. ಮೌನ ಪಬ್ಬಿಗಳು.
ಮೊದಲು ತಾಯಂದಿರು ಬಸ್ನಲ್ಲಿ ಹೋಗ್ಲಿ ಅಂತ ಹೇಳಿ ವಿಧಾನಸೌಧದಲ್ಲಿ ನಮ್ಮ ಏನು ರಾಮಲಿಂಗಾರೆಡ್ಡಿ ಅವರ ನೇತೃತ್ವದಲ್ಲಿ ಶಕ್ತಿ ಯೋಜನೆಯಲ್ಲಿ ತಾಯಂದಿರನ್ನ ಬಸ್ಸಲ್ಲಿ ತೀರ್ಥಯಾತ್ರೆ ಕಳ್ಸಿದ್ರು, ತವ್ರ ಮನೆ ಕಳ್ಸಿದ್ರು, ಅಣ್ಣದಿರ್ ಮನೆ ಕಳ್ಸಿದ್ರು, ಕೆಲ್ಸಕ್ಕೆ ಕಳ್ಸಿದ್ದು, ಅವರ ಬದುಕನ್ನ ಕಟ್ಕೊಳ್ಳಿಕ್ಕೋಸ್ಕರ ನಾವು ಕಳ್ಸಿದ್ವಿ. ಇವತ್ತು ಆ ತಾಯಂದಿರ ತೀರ್ಥಯಾತ್ರೆ, ತವ್ರ ಮನೆ, ನೆಂಟ್ರ ಮನೆ, ಅಣ್ಣ ತಮ್ಮದಿರ್ ಮನೆ, ಅಪ್ಪದಿರ್ ಮನೆ ಹೋಗೋದನ್ನ ನೀವು ದಾರಿ ತಪ್ತಾ ಇದ್ದಾರೆ ಅಂತ ಹೇಳ್ತೀರಲ್ಲ, ಇದಕ್ಕೆ ಪ್ರಧಾನಮಂತ್ರಿಗಳೇ, I request honourable Prime Minister of this country Nirmala Sitharaman ji, Smriti Irani ji, you have to answer for this.
ಈ ಕ್ಯಾಮರಾ ಕ್ಯಾಮರಾ ಮೇಲೆ ಇಲ್ಲ ಇಲ್ಲ.
ಇವತ್ತು ಎಲ್ಲರೂ ಕೂಡ ನನ್ನ ತಾಯಂದಿರು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೋಸ್ಕರ ಉಪಯೋಗಿಸ್ತಾ ಇದ್ದಾರೆ, ಹಬ್ಬಾಚರಣೆ ಉಪಯೋಗಿಸ್ತಾ ಇದ್ದಾರೆ, ಫ್ಲೆಕ್ಸ್ ತಗೊಂಡಿದ್ದಾರೆ, ಲ್ಯಾಪ್ಟಾಪ್ಗಳು ಕೊಡ್ತಾ ಇದ್ದಾರೆ, ಎಲ್ಲರ
ಇದು ಮೊಬೈಲ್ ಅದು.
ಗೊತ್ತಲ್ಲ, ಅಡ್ಡ ಬರ್ತಾ ಇದೆ ಅಲ್ಲ.
ಮಕ್ಕಳ ಬದುಕನ್ನ ಕಟ್ತಾ ಇದ್ದಾರೆ.
ಹಾ, ಆ ಕಡೆ ಒಂದು.
ಹೋಲ್ಡ್.
ಯಾರ್ದು ಇದು ಮೊಬೈಲ್?
ಇವತ್ತು ಅಂತ ಸಂದರ್ಭದಲ್ಲಿ ಪ್ರತಿ
ಯಾವುದು?
ಅಲ್ಲಿ ಎಲ್ ಸಿ ಡಿ ಕರೆಕ್ಟ್ ಇಟ್ಬಿಟ್ಟಿದ್ದಾರೆ.
ಕುಟುಂಬಕ್ಕೆ ಐದಾರು ಸಾವಿರ ರೂಪಾಯಿ ಉಳಿತಾ ಇದೆ.
ಮೇಲೆ.